ಮಂಜುನಾಥಾಯ ನಮಃ, ಹಾಗೆ ಓಂ ಶ್ರೀ ವೀತರಾಗಾಯ ನಮಃ. ಹಾಗೆ ಈ ಕ್ಷೇತ್ರದ ಎಲ್ಲ ದೇವ ದೇವರನ್ನು ನೆನೆಸುತ್ತಾ ಎಲ್ರಿಗೂ ಆಶೀರ್ವಾದ ಅನುಗ್ರಹವನ್ನು ಬೇಡುತ್ತಾ ವೇದಿಕೆಯಲ್ಲಿರುವ ಇಂದಿನ ಕಾರ್ಯಕ್ರಮ ಅಧ್ಯಕ್ಷರಾದಂಥ ಆತ್ಮೀಯರಾದ ಸುದರ್ಶನ್ ಅವರೇ, ಹಾಗೆ ಈ ಶಾಲೆಯ ಸಂಚಾಲಕರಾದ ಮಾಲತಿ ಅವರೇ, ಶಶಿಕಲಾ ಹೆಗ್ಡೆ ಅವರೇ, ಹಾಗೆ ಎಲ್ಲ ವೇದಿಕೆಯಲ್ಲಿರುವ ಗಣ್ಯರೇ, ಹಾಗೆ ಇಲ್ಲಿ ನೆರೆದಿರುವಂಥ ಮಕ್ಕಳ ಸ್ಪರ್ಧೆಗೆ ಮಕ್ಕಳನ್ನು ಸ್ಪರ್ಧೆಗೆ ಕಳುಹಿಸಿ ಅಥವಾ ಫೋಟೋ ತೆಗೆಸಿ ಪ್ರೈಸ್ ಬರೋಕೆ ಮಾಡಿದಂಥ ಹೆತ್ತವರೇ, ಹಾಗೆ ಇಲ್ಲಿ ನೆರೆದಿರುವ ಎಲ್ಲ ಸಭಿಕರೇ, ನಾನು ಮುಖ್ಯವಾಗಿ ಮೊದಲಾಗಿ ಹೇಳುವುದೇನಂತ ಹೇಳಿದರೆ, ಮಕ್ಕಳನ್ನು ಭಾಳ ಈಗ ಇವರು ಹೇಳಿದಾಗೆ, ಶಶಿಕಲಾ ಅವರು ಹೇಳಿದಾಗೆ ತಾಳ್ಮೆಯಿಂದ ಫೋಟೋ ತೆಗೆಸಲಿಕ್ಕೆ ಪ್ರೋತ್ಸಾಹ ಕೊಟ್ಟಂಥ ಹೆತ್ತವರೇ, ನಿಮಗೆ ನಾನು ಮೊದಲಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ ಈ ಸ್ಪರ್ಧೆ ಅದು ಕೂಡ ಮಕ್ಕಳ ಫೋಟೋ ಸ್ಪರ್ಧೆ ಭಾಳ ಕಷ್ಟ ಉಂಟು. ಅವ್ರು ಹೇಳಿದರು ಫೋಟೋಗ್ರಾಫರ್ ಭಾಳ ತಾಳ್ಮೆ ಇರಬೇಕು ಅಂತ. ಖಂಡಿತ ಆ ತಾಳ್ಮೆ ಕೂಡ ನಾನು ಅವರಿಗೆ ಒತ್ತು ಕೊಟ್ಟು ಮೊದಲಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಮಕ್ಕಳು ಕೂತಲ್ಲಿ ಕೂತ್ಕೊಳ್ಳೋದಿಲ್ಲ, ನೋಡಿದಲ್ಲಿ ನೋಡೋದಿಲ್ಲ. ನಾವೇ ಎದುರಿಂದ ಏನಾದರೂ ಮಂಗವಿದ್ಯೆ ಮಾಡಿ ಅವರನ್ನು ಎದುರು ನೋಡೋಹಾಗೆ ಮಾಡಬೇಕು ಅಲ್ವಾ? ಆ ರೀತಿ ಮಾಡಿದರೆ ಮಾತ್ರ ಮಕ್ಕಳನ್ನು ಫೋಟೋ ತೆಗಿಲಿಕ್ಕೆ ಆಗ್ತದೆ. ಯಾಕೆಂದರೆ ನನ್ನ ನನಗೆ ಕೂಡ ಅನುಭವ ಇದೆ, ನನ್ನ ಮೊಮ್ಮಕ್ಕಳು ಕೂಡ ಅದೇ ಥರ ಮಾಡ್ತಾ ಇದ್ದಾರೆ. ನಾವು ಫೋಟೋ ತೆಗಿಲಿಕ್ಕೆ ತುಂಬ ನಮಗೆ ಕೂಡ ಅದ ಅದೇ ಆಸೆ ಇದೆ. ಆದ್ದರಿಂದ ಎಷ್ಟು ಕಷ್ಟಪಟ್ಟಿದ್ದೀರಿ ಅಂತ ಫೋಟೋಗ್ರಾಫರಿಗೆ ಮಾತ್ರ ಗೊತ್ತು. ಏನೇ ಇರಲಿ ಅವರು ಚೆನ್ನಾಗಿ ಫೋಟೋ ತೆಗೆಸಿ ಸ್ಪರ್ಧೆಗೆ ಬರುವಾಗ ಮಾಡಿದ್ದೀರಿ. ಮೊದಲಾಗಿ ಫೋಟೋ ತೆಗೆದದ್ದು ಯಾರೋ ಅವರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತೇನೆ ಮೊದಲಾಗಿ. ಯಾಕಂದರೆ ಆ ಸ್ಪರ್ಧೆಗೆ ಬರಬೇಕಂದ್ರೆ ಆ ಫೋಟೋಗ್ರಫಿ ಅಷ್ಟು ಒಳ್ಳೇದಿರಬೇಕು. ಆ ಒಳ್ಳೆತನದಿಂದ ಇವತ್ತು ಆಯ್ಕೆ ಮಾಡಿದರೆ, ಈ ಆಯ್ಕೆ ಮಾಡುವ ವಿಷಯ ಆಗ ಹೇಳಿದರು ವಿಜಯರು, ಖಂಡಿತ ಭಾಳ ಸಾಹಸ ಕೆಲಸ. ಜಡ್ಜಸ್ಸು ಕೆಲಸ ಮಾಡೋದಂದ್ರೆ ಭಾಳ ಸಾಹಸ ಕೆಲಸ. ಯಾಕಂತ ಹೇಳಿದ್ರೆ ಕೆಲವು ಹೊತ್ತವರಿಗೆ ಹೇಳ್ತಾರೆ, ನನ್ನ ಮಕ್ಕಳ ಫೋಟೋ ಭಾಳ ಚಂದ ಬಂದಿತ್ತು, ನನಗೆ ಬರಲಿಲ್ಲ, ಕೊಡಲಿಲ್ಲ, ಬರ್ ದೂರುದು ಬೈಯೋದು ಜಡ್ಜಸ್. ಆದರೆ ನಿಜವಾಗಿ ಜಡ್ಜಸ್ ಅವರು ತಿಳ್ಕೊಳ್ತಾರೆ ಯಾವ ಥರ ನಾವು ಮಾರ್ಕ್ ಕೊಡಬೇಕು, ಯಾವುದಕ್ಕೆ ಮಾರ್ಕ್ ಕೊಡಬೇಕಂತ ತಿಳ್ಕೊಂಡು ಮಾರ್ಕ್ ಕೊಡ್ತಾರೆ. ಆ ದೃಷ್ಟಿಯಿಂದ ಮಾರ್ಕ್ ಕೊಟ್ಟಿದ್ದೀರಿ. ಹಾಗೆ ಹಂಸ ಕ್ಷೀರ ನ್ಯಾಯದಂತೆ ನೀವು ತೀರ್ಮಾನ ತಗೊಂಡಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಆಮಂತ್ರಣದಲ್ಲಿ ನಾಲ್ಕು ಜನ ಮಕ್ಕಳದ್ದು ಫೋಟೋ ಇದೆ, ಅದೇ ಅವರೇ ವಿನ್ನರ್ಸ್ ಅಲ್ಲ, ಸರಿಯಲ್ಲ? ನ್ಯಾಯಯುತವಾಗಿ ನೀವು ಆಯ್ಕೆ ಮಾಡಿದ್ದೀರಿ ಅಂತ ನಾನು ಈ ಸಂದರ್ಭ ಹೇಳುತ್ತಾ, ಆ ಮಕ್ಕಳನ್ನು ಸ್ಪರ್ಧೆಗೆ ಕರ್ಕೊಂಡು ಬಂದಂಥ ಹೆತ್ತವರಿಗೆ ಕೂಡ ನಾನು ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಆ ಮಕ್ಕಳಿಗೂ ಕೂಡ ಒಳ್ಳೆಯ ಉಜ್ವಲ ಭವಿಷ್ಯ ಇರಲಿ ಅಂತ ಈ ಸಂದರ್ಭ ಹೇಳುತ್ತೇನೆ. ಹಾಗೆಯೇ ಈ ಶಾಲೆಯ ಸಂಚಾಲಕರು ಅವರು ಆಗ ಹೇಳಿದರು, ನಮಗೆ ಸಣ್ಣ ಕೋಣೆ, ಸಣ್ಣ ಕೋಣೆ ಅಲ್ಲ ಇದು, ದೊಡ್ಡ ಜಾಗ, ಇಂಥ ಕಾರ್ಯಕ್ರಮಕ್ಕೆ ಅವ್ರು ಹೇಳಿದಾಗೆ ಒಂದು ಇಪ್ಪತ್ತು ಜನ ಕೂರಿಸ್ಬೋದು. ಆದರೂ ಭಾಳ ಆತ್ಮೀಯತೆಯಿಂದ, ಪ್ರೀತಿಯಿಂದ, ಕಲೆ ಮೇಲೆ ಗೌರವದಿಂದ ಮತ್ತು ಸಾಂಸ್ಕೃತಿಕ ಸಂಘಟನೆಯ ರೂವಾರಿಯ ಮೇಲೆ ಒಂದು ಅಭಿಮಾನದಿಂದ, ಯಾಕಂತ ಹೇಳಿದರೆ ನಮ್ಮ ವಿಜಯರು ಸಾಂಸ್ಕೃತಿಕ ಸಂಘಟನೆಯ ದೊಡ್ಡ ರೂವಾರಿ. ಅವರಿಗೆ ಹೇಳಿದರು, ನಾನ್ ಸ್ಟಾಪ್ ಮಾತಾಡೋದು ಗೊತ್ತಾಯ್ತಲ್ಲ ನಿಮಗೆ ಎಷ್ಟು ಅರ್ಥ ಆಗಿದೆ ಅಂತ ಗೊತ್ತಿಲ್ಲ, ಆದಷ್ಟು ಫಾಸ್ಟಾಗಿ ಎಲ್ಲ ವಿಷಯವನ್ನು ಸ್ಪೀಡಾಗಿ ಕವರ್ ಮಾಡಿದ್ದಾರೆ. ಇದಕ್ಕೆ ನಾನು ನನ್ನ AMANTRANA ಗ್ರೂಪಿನ ಅಧ್ಯಕ್ಷರಾದ ವಿಜಯರಿಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ.
ಯಾಕೆಂದರೆ ನಮ್ಮನ್ನು ಇದರಲ್ಲಿ ತೊಡಗಿಸಿಕೊಂಡದ್ದು ಕೂಡ ಅವರೇ. ಅವರ ಈ ಚುರುಕುತನಕ್ಕೆ, ಅವರ ಏನು ಪಾದರಸಂತ ಈ ಒಂದು ಕಾರ್ಯಕ್ರಮಕ್ಕೆ ಚುರುಕು ಮುಟ್ಟಿಸುವಂಥ ಒಂದು ಚಾಕಚಕ್ಯತೆ ನಮ್ಮ ವಿಜಯರಿಗಿದೆ. ಆದ್ದರಿಂದ ನಾವು ಕೂಡ ಮನಸ್ಸೊತ್ತು ಇದರಲ್ಲಿ ಸೇರಿದ್ದೇವೆ. ತುಂಬ ಕಡೆ ಕರ್ಕೊಂಡು ಕೂಡ ಹೋಗಿದ್ದಾರೆ, ಭಾಳಷ್ಟು ದೂರ ಹೋಗಿದೆ. ಒಂದೊಂದು ಸಾರಿ ಬರುವಾಗ ಬೆಳಿಗ್ಗೆ ಕೂಡ ಆಗಿತ್ತು ನಾವೆಂಥ ಕಾರ್ಯಕ್ರಮ ಹೋಗಿ ಬರುವಾಗ. ಆದರೆ ವಿಜಯರೇ, ನಮಗೆ ಅದರಲ್ಲಿ ಏನು ಬೇಸರ ಇಲ್ಲ, ಭಾಳ ಸಂತೋಷ ಇದೆ. ಯಾಕೆಂದರೆ ನಾವು ಕೂಡ ಸ್ವಲ್ಪ ಸಾಂಸ್ಕೃತಿಕ ಸಂಘಟನೆ ಮಾಡುವವರು, ಆದ್ದರಿಂದ ಆ ಬೇಸರ ನಮಗಿಲ್ಲ. ಹಾಗೆ ನಮ್ಮ ಪಾದರಸ ಅಂತ ಈ ನಮ್ಮ ಅವಿಭಾಜ್ಯ ದಕ್ಷಿಣ ಜಿಲ್ಲೆಯಲ್ಲಿ ತಿರುಗಾಡುವಂಥ ನಮ್ಮ ಸುದರ್ಶನ್ ಇದ್ದಾರೆ. ಯಾವ ಕಲೆ ಇರಲಿ, ಯಾರೇ ಕಲೀಲಿ, ಏನೇ ಇರಲಿ, ಪ್ರತಿಯೊಂದಲ್ಲಿಯೂ ಅಷ್ಟು ಅಚ್ಚುಕಟ್ಟಾಗಿ ಆ ಸಭೆಗೆ ಹೋದಾಗೆ ಸಭೆ ಆ ಸಭೆಯ ಏನು ಔಚಿತ್ಯ ಅದಕ್ಕೆ ಸರಿಯಾದ ವಿಷಯವನ್ನು ಮಾತಾಡುವಲ್ಲಿ ನಮ್ಮ ಸುದರ್ಶನ್ ಭಾಳ ಚಾಕಚಕ್ಯತೆ ಇದ್ದವರು. ನನಗೆ ಆ ಭಾಷಣ ಕೇಳಿ ನಾನು ನಮ್ಮ ಊರ ಬಂಗಾಡಿ, ನಾನು ಸ್ವಂತ ಊರು ನನ್ನ ಬಂಗಾಡಿ, ನಾನು ಕೂಡ ಒಂದು ಬಂಗಾಡಿ ಅರಮನೆ ಫ್ಯಾಮಿಲಿಯವ. ಈಗ ಧರ್ಮಸ್ಥಳ ಇದ್ದೇನೆ. ಧರ್ಮಸ್ಥಳಕ್ಕೆ ಹೋಗಿ ಒಂದು ಐವತ್ತೈದು ವರ್ಷ ಆಯಿತು. ನಲವತ್ತೆಂಟು ವರ್ಷ ನಾನು ಸ್ವತಃ ಸೇವೆ ಮಾಡಿದ್ದೇನೆ ಆ ಕ್ಷೇತ್ರದಲ್ಲಿ. ಆ ಒಂದು ನೆಮ್ಮದಿ ಇದೆ ನನಗೆ. ಆದ್ದರಿಂದ ನಾನು ಹೇಗೆ ಇದ್ದೇನೆ ಅಂತೇಳಿ ಈಗ ಪೂಜೆ ಬಲ ಕಮ್ಮಿ ಆಗಿದೆ, ಪೂಜೆ ಬಲಿ ಮಾತ್ರ ಇರೋದು ಈಗ ಬಲ ಹಾಕ್ತಾರೆ. ಆವಾಗ ಬಲ ಇತ್ತು, ತುಂಬ ಕೆಲಸ ಮಾಡಿಕೊಟ್ಟಿದ್ದೇವೆ. ನಮ್ಮ ಯುವಕ ಮಂಡಳಿ ಇತ್ತು, ಬ್ಯಾಂಕ್ ಇತ್ತು, ಆಮೇಲೆ ಯುವಕ ಮಂಡಲ ಇತ್ತು, ಬ್ಯಾಂಕ್ ಇತ್ತು, ಬೇರೆ ಬೇರೆ ಸಂಸ್ಥೆ ಸಂಘಟನೆ ಮಾಡಿದ್ದೆ. ಜೊತೆಗೆ ನಾನು ಯಾಕೆ ನನ್ನ ಪರಿಚಯ ಹೇಳ್ತಾ ಇದ್ದೆ ಅಂದರೆ, ಇಲ್ಲಿ ಸುಮ್ಮನೆ ನನ್ನ ಕರೆಯಿಲ್ಲ ಅವರು, ಇಂಥದ್ರಲ್ಲಿ ನಾವು ತೊಡಗಿಸಿಕೊಂಡಿದ್ದು ಅಂತ ಹೇಳೋ ದೃಷ್ಟಿಯಿಂದ ನಮ್ಮ ವಿಜಯ ನಮ್ಮನ್ನು ಕರೆಸಿದ್ದಾರೆ. ಅದಲ್ಲದೆ ಒಂದು ನೂರಕ್ಕೆ ಮಿತಿ ಮಿಕ್ಕಿ ಧ್ವನಿ ಸುರುಳಿ ಮಾಡಿಸ್ತೇನೆ. ಕ್ಯಾಸೆಟ್ ಇರ್ಬೋದು, ಆಮೇಲೆ ಸಿ ಡಿ ಇರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಸಾಂಸ್ಕೃತಿಕ ಇದು ಸಂಘಟನೆ ಮಾಡಿಸ್ಕೊಟ್ಟು ಬೇರೆ ಬೇರೆ ಕಡೆ ದೂರದರ್ಶನ ಇರ್ಬೋದು, ಹೈದರಾಬಾದಲ್ಲಿ ಹೋಗಿ ಒಂದು ಎರಡು ಟಿ ವಿಯಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಆ ಆಗಿನ ಸಂದರ್ಭದಲ್ಲಿ ಜಯಸಿಂಗ್ ಇದಾಗಿದ್ದರು, ಯಾವುದು ರಾಷ್ಟ್ರಪತಿ, ನೀವು ಗೊತ್ತುಂಟು, ನಮ್ಮ ಸುದರ್ಶನ್ ಗೊತ್ತುಂಟು, ಇಲ್ಲೇ ಆವಾಗಿನ ಹಿರಿಯವರಿಗೆಲ್ಲ ಗೊತ್ತುಂಟು. ಅಲ್ಲಿ ಅವರ ಮುಂದುಗಡೆ ನಮ್ಮ ಯಕ್ಷಗಾನ ಪ್ರದರ್ಶನ ಆಗಿದೆ. ನಮ್ಮ ತಂಡವೇ ಹೋಗಿ ಅಲ್ಲಿ ನಮಗೆ ಭಾಳ ಹೆಮ್ಮೆ, ಅಷ್ಟು ದೂರಲ್ಲಿ ಹೋಗಿ ಆಗಿದೆ. ಅದೇ ಸಂದರ್ಭದಲ್ಲಿ ಎರಡು ಟಿ ವಿಯಲ್ಲಿ ಕಾರ್ಯಕ್ರಮ ಕೊಟ್ಟಿದೆ. ಹಾಗೆ ನನ್ನ ಆಕಾಶವಾಣಿ ತಂಡದಲ್ಲಿ ತಂಡವಿದೆ ನಮ್ಮದೊಂದು, ಬಿ ಭುಜಬಲಿ ಬಳಗ ಧರ್ಮ, ಇದು ಧರ್ಮಸ್ಥಳ, ಬಿ ಭುಜಬಲಿ ಧರ್ಮಸ್ಥಳ ಅಂತ ಮಂಗಳೂರು ಆಕಾಶವಾಣಿ ನಮ್ಮ ತಂಡ ಇದೆ. ಅದು ಕೂಡ ಎ ಗ್ರೇಡ್ ಕಲಾವಿದ ತಂಡ. ನನಗೆ ಭಾಳ ಹೆಮ್ಮೆ ಅಂತ ಹೇಳಿದ್ರೆ, ಇಡೀ ಅವಿಭಾಜಿತ ದಕ್ಷಿಣ ಜಿಲ್ಲೆಯಲ್ಲಿ ಎ ಗ್ರೇಡ್ ತಂಡ, ಅಷ್ಟು ತಂಡದಲ್ಲಿ ಎರಡು ತಂಡ ಮಾತ್ರ ಇರುವುದು. ಇದು ಭಾಳ ಹೆಮ್ಮೆ ವಿಷಯ. ಇದಕ್ಕೆ ನಾನು ಭಾಳಷ್ಟು ಸಂತೋಷ ಪಡ್ತೇನೆ, ಅಭಿನಂದನೆ ಪಡ್ತೇನೆ. ಯಾಕೆಂದರೆ ಎಲ್ಲರ ಸಹಕಾರ, ನನ್ನ ಒಬ್ಬನಿಂದ ಸಾಂಸ್ಕೃತಿಕ ಸಂಘಟನೆಯಲ್ಲಿ ಯಾರು ತೊಡಗಿಸಿಕೊಂಡಿದ್ದಾರೆ, ನಮ್ಮನ್ನು ಯಾರು ಕರೀತಾರೆ, ನಮಗೆ ಯಾರು ಪ್ರೋತ್ಸಾಹ ಮಾಡ್ತಾರೆ, ಅದನ್ನು ಈ ಸಂದರ್ಭದಲ್ಲಿ ನೆನಪಿಸ್ತೇನೆ. ಯಾಕಂತ ಹೇಳಿದರೆ ಬರೇ ಫೋಟೋಗ್ರಫಿ ವಿಷಯ ಮಾತಾಡೋದಲ್ಲ, ನೀವು ನಿಮ್ಮ ಮಕ್ಕಳನ್ನು ಎಲ್ಲ ಇದನ್ನು ನೀವು ತೊಡಗಿಸಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾರು ಮಕ್ಕಳ ಹೆತ್ತವರೆಲ್ಲ ಬಂದಿದ್ದೀರಿ, ಬರೇ ಫೋಟೋ ಮಾತ್ರ ಅಲ್ಲ, ನೃತ್ಯ ಆಗಲಿ, ಸಂಗೀತ ಆಗಲಿ, ಅಥವಾ ಇಂಥ ಯಾವುದೇ ಸಾಂಸ್ಕೃತಿಕ ಸಂಘಟನೆ ಇರಲಿ, ಅದೆಲ್ಲ ಮಕ್ಕಳಲ್ಲಿ ತೊಡಗಿಸ್ಕೊಳ್ಬೇಕು. ಅಲ್ಲದೆ ಈ ಶಾಲೆಯಲ್ಲಿ ಇದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತ ಹೇಳಿದರು. ಈಗ ಎಲ್ ಕೆ ಜಿಯಿಂದ ಆರನೇ ಕ್ಲಾಸ್ವರೆಗೆ ಇದೆ ಅಂತೇಳಿ, ಇನ್ನು ಹೈಸ್ಕೂಲ್ ಇದು ಸೆವೆಂತ್ವರೆಗೆ ಹೋಗುವಂದು ನೆಕ್ಸ್ಟ್ ಯೋಜನೆ ಇರೋದು. ಮೇಲೆ ಮೇಲೆ ಹಂತ ಹಂತ ಹೋಗಿ ಹೈಸ್ಕೂಲ್ ಮಟ್ಟಕ್ಕೆ ಕೂಡ ಹೋಗಬೇಕು ಅಂತ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ ದೇವರ ಹತ್ರ. ನಿಮ್ಮ ಈ ಸಂಸ್ಥೆಯಲ್ಲಿ ಯಾರು ವಿದ್ಯಾರ್ಥಿಗಳು ಚೆನ್ನಾಗಿ ಕಲಿತು ನಮ್ಮ ಹೊರಗೆ ದೇಶಕ್ಕಾಗಲಿ ಎಲ್ಲ ಇದಕ್ಕಾಗಿ ಅವರಿಂದ ಉತ್ತಮವಾದ ಕೊಡುಗೆ ಬರಲಿ, ಕೊಡಲಿ. ಹಾಗೆ ಉತ್ತಮವಾದ ಯೋಧರು ಈ ಶಾಲೆಯಲ್ಲಿ ಕಲಿತ ಯೋಧರು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಯೋಧರಾಗಿ ಮೂಡಿ ಬರಲಿ ಅಂತೇಳಿ ಸಂದರ್ಭ ಹೇಳ್ತಾ ಇದ್ದೇನೆ.
ಈ ಸ್ಪರ್ಧೆಗೆ ಯಾರೆಲ್ಲ ತೊಡಗಿಸಿಕೊಂಡಿದ್ದೀರಿ, ನಮ್ಮ ವಿಜಯಣ್ಣನವರಿಗೆ ಮೊದಲು ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಒಂದು ದಿವಸಕ್ಕೆ ನಾನು ಪಕ್ಕ ರಪ ರಪ ನೋಡೋದು ಡಿಲೀಟ್ ಮಾಡೋದು, ಯಾಕಂದ್ರೆ ನಮ್ಮ ಮೊಬೈಲಲ್ಲಿ ಜಾಗ ಇರಲಿಲ್ಲ, ಅಷ್ಟು ಬರ್ತದೆ ಅವ್ರು ಹೇಳಿದಂಗೆ ಅಷ್ಟು ವಿಚಾರ ಬರ್ತಾ ಇರ್ತದೆ. ಅಂದರೆ ಅವರಿಗೆ ಇವತ್ತು ಏನು ಮಾಡಿದೆ, ನೆಕ್ಸ್ಟ್ ಡೇ ಬೇರೆ ಹೊಸತನ ತರ್ಬೋದು ಅಂತ ಅದನ್ನೆಲ್ಲ ತೊಡಗಿಸಿಕೊಂಡಿದ್ದಾರೆ. ನಾನು ಸೇರಿದ ಮೇಲೆ ಎರಡು ಮೂರು ಐಟಮ್ ಬೇರೆ ಬೇರೆ ಮಾಡಿಸಿದ್ದಾರೆ. ಇದಕ್ಕಾಗಿ ವಿಜಯಣ್ಣ ನಿಮಗೆ ನನ್ನ ವಿಶೇಷ ಅಭಿನಂದನೆ. ಹಾಗೆ ಹೀಗೆ ಮಕ್ಕಳನ್ನು ತೊಡಗಿಸಿ ಮಕ್ಕಳ ಪ್ರತಿಭೆಯನ್ನು ತೋರಿಸುವಂಥ ಒಂದು ಸಾಮರ್ಥ್ಯ ನಿಮಗೆ ಕೊಡಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ನಿಮ್ಮೆಲ್ಲರಿಗೂ ನನ್ನ ವಿಶೇಷ ಅಭಿನಂದನೆ ಸಲ್ಲಿಸ್ತೇನೆ. ಈ ವೇದಿಕೆಯಲ್ಲಿ ಎಲ್ಲರೂ ಕೂಡ ಭಾಳ ಚುರುಕಿನವರು, ಕೊಡುಗೈದಾನಿಗಳು, ಸಾಂಸ್ಕೃತಿಕ ಸಂಘಟನೆ ಇದ್ದವರು, ವಿಶೇಷವಾಗಿ ನಮ್ಮ ಮೂಡುಬಿದಿರೆಯ ವ್ಯಾಪಾರಸ್ಥರು. ಅವರು.